ತುಂಬ ನಿಗೂಢವಾದ ಪ್ಲೇಸ್ಗೆ ಹೋಗ್ತೀರಾ, ವಿಭಿನ್ನವಾದ ಪ್ಲೇಸ್ಗೆ ಹೋಗ್ತೀರಾ, ವಿಭಿನ್ನವಾದ ಜನರ ಜೊತೆ ಟೈಮನ್ನು ಸ್ಪೆಂಡ್ ಮಾಡ್ತಾ ಇದ್ದೀರಾ. ಇದೆಲ್ಲವೂ ಕೂಡ ನಮಗೊಂಥರ ಹೆಮ್ಮೆ, ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಅಂತ ಅನ್ಸ್ಕೊಂಡಿದ್ದೀರಾ. ಯಾಕಂತ ಹೇಳಿದ್ರೆ ಯಾರು ಕೂಡ ನಮ್ಮ ಪ್ರಾಣದ ಹಂಗಿಲ್ಲದ ಅಂಥ ಪ್ಲೇಸ್ಗಳಿಗೆ ಹೋಗೋದು ತುಂಬ ಕಷ್ಟ. ಅವೆಲ್ಲವನ್ನು ಮಾಡೋದ್ರ ಮೂಲಕ ನಮಗೆಲ್ರಿಗೂ ಕೂಡ ಹೀಗೂ ಇದೆ, ಹಿಂಗೂ ಇದ್ದಾರೆ ಜನ ಅನ್ನೋದನ್ನು ತೋರಿಸುವಂಥ ವಿಭಿನ್ನ ಪ್ರಯತ್ನವನ್ನು ಮಾಡ್ತಿದ್ದೀರಾ. ಅದರ ಬಗ್ಗೆ ಮೊದಲು ನಿಮ್ಮ ರಿಯಾಕ್ಷನ್ ಸರ್.
ಚಿಕ್ಕ ವಯಸ್ಸಿಂದ ನ್ಯಾಷನಲ್ ಜಿಯೋಗ್ರಫಿಕ್ಕು, ಡಿಸ್ಕವರಿ ಚಾನಲ್ಗಳೆಲ್ಲ ನೋಡ್ಕೊಂಡು ಬೆಳೆದವ್ರು ನಾವು. ಬಟ್ ಎಲ್ಲದರಲ್ಲೂ ನಮ್ಮ ಭಾಷೆ ಎಲ್ಲೂ ಕಾಣಿಸ್ತಾ ಇರಲಿಲ್ಲ. ನಮ್ಮ ಭಾಷೆಯ ಸೊಗಡು ಮಿಸ್ಸಿಂಗ್ ಇತ್ತು. ಯಾವುದೇ ಭಾಷೆ ಆದ್ರೂ ನಾವು ಇಂಗ್ಲೀಷ್ ನಮ್ಗೆ ಅಷ್ಟೇ ಚೆನ್ನಾಗಿ ಬಂದರೂ ಕೂಡ ಎಲ್ಲೋ ಆ ಒಂದು ನೇಟಿವಿಟಿ ಫೀಲ್ ಸಿಗ್ತಾ ಇರಲಿಲ್ಲ. ನಂಗೆ ಮುಂಚೆಯಿಂದ ಆಸೆ ಇತ್ತು ಈ ಥರ ಒಂದು ಕನ್ನಡದಲ್ಲಿ ಪ್ರಯತ್ನ ಮಾಡಬೇಕು ಅಂತ. ಬಟ್ ಬಹಳ ಕಷ್ಟ, ನಿಮ್ಗೆ ಗೊತ್ತಿರೋದು, ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡೋದು, ಪ್ಲ್ಯಾನಿಂಗ್ ಮಾಡೋದು ನನಗೆ ಬಹಳಷ್ಟು ವರ್ಷ ತೊಗೊಂತು. ಹಾಗೆ ಆ ಥರ ಪ್ಲ್ಯಾಟ್ಫಾರ್ಮ್ಸ್ ಇರಲಿಲ್ಲ ಅವಾಗ. ಕಳೆದ 5 ವರ್ಷದಿಂದ ಯೂಟ್ಯೂಬ್ ಅಥವಾ ಬೇಕಾದಷ್ಟು ಬೇರೆ ಅಂತರ್ಜಾಲದಲ್ಲಿ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಸ್ ಬಂದಿರೋದ್ರಿಂದ ಈ ಒಂದು ಸಮಯನ ಬಳಕೆ ಮಾಡಿಕೊಂಡು ನನಗೆ ಸಮಯ ಸಿಕ್ಕಾಗ ಸಿನಿಮಾದಿಂದ ಒಂದು ಚಿಕ್ಕ ಬ್ರೇಕ್ ತೊಗೊಂಡು ಇದೊಂದು ಪ್ರಯತ್ನ ಶುರು ಮಾಡಿದೆ. ಕನ್ನಡಿಗರು ಮನಸ್ಸಾರೆ ಒಪ್ಕೊಂಡು ಗ್ಲೋಬಲ್ ಕನ್ನಡಿಗನ ತಮ್ಮ ಮನೆ ಮಗನಂತೆ ಕನ್ಸಿಡರ್ ಮಾಡಿ ಸಪೋರ್ಟ್ ಮಾಡೋಕ್ಕೆ ಶುರು ಮಾಡಿದ್ರು. ಅದಕ್ಕೋಸ್ಕರ ಅದನ್ನು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗೋಣ ಅಂತ ಇನ್ನೂ ದೊಡ್ಡ ದೊಡ್ಡ ಅಡ್ವೆಂಚರ್ಸ್ ಮಾಡ್ತಾಯಿದ್ದೀನಿ.
ಓಕೆ ಸರ್, ಅಂದರೆ ನಮಗೆಲ್ಲ ಆಗಲೇ ಹೇಳ್ದಂಗೆ ಒಂಥರ ಹೆಮ್ಮೆನೆ, ನೀವು ವಿದೇಶಗಳಲ್ಲಿ ಹೋಗಿ ಬೇರೆ ಬೇರೆ ಜಾಗಗಳಲ್ಲಿ ಹೋಗಿ ಅಲ್ಲಿರುವಂತಹ ಪರಿಸರ ಆಗಿರ್ಬೋದು, ಅವ್ರ ಫುಡ್ ಆಗಿರ್ಬೋದು, ಅವ್ರ ಕಲ್ಚರ್ ಆಗಿರ್ಬೋದು, ಅವರ ನಡೆ ನುಡಿ ಎಲ್ಲವನ್ನೂ ಕೂಡ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀರಾ. ನಿಗೂಢವಾದ ಪ್ಲೇಸ್ಗೆ ಹೋಗ್ತೀರಾ, ಅಲ್ಲಿ ಪ್ರಾಣಕ್ಕೂ ಕೂಡ ತೊಂದರೆ ಆಗುವಂಥ ಸಾಕಷ್ಟು ಉದಾಹರಣೆಗಳು ಕೂಡ ಇರ್ತವೆ, ತುಂಬ ವಿಚಿತ್ರವಾಗಿರ್ತಾರೆ. ಸೊ ಇಂತಹ ಯಾವುದಾದ್ರೂ ಇನ್ಸಿಡೆಂಟ್ ಬಗ್ಗೆ ಹೇಳಬಹುದಾ? ನಾನು ಅಲ್ಲಿಂದ ಪಾರಾಗಿ ಬಂದೆ, ನಾನು ಏನೋ ಆಗಬೇಕಿತ್ತು, ಅದರಿಂದ ಹುಷಾರಾಗಿ ಬಂದ್ಬಿಟ್ಟಿದ್ದೀನಿ ಅನ್ನೋ ಥರ ಏನಾದ್ರು ಇದ್ರೆ ಹೇಳ್ಬಹುದಾ?
ಪ್ರತಿ ಸರಿ ಟ್ರಿಪ್ಪಲ್ಲೂ ಒಂದಲ್ಲ ಒಂದು ರೀತಿ ಇಲ್ಲ ಪ್ರಾಕೃತಿಕವಾಗಿ ಒಂದು ಡೇಂಜರ್ ಇರುತ್ತೆ. ಈಗ ಮೊನ್ನೆ ಅಷ್ಟೇ ಇಥಿಯೋಪಿಯಾ ಟ್ರಿಪ್ ಮುಗಿಸ್ಕೊಂಬಂದೆ. ಆ ಇಥಿಯೋಪಿಯಾ ಟ್ರಿಪ್ಪಲ್ಲಿ ವಾಲ್ಕೆನೋ ಪಕ್ಕನ ನಿಂತಿದ್ದೆ. ಜ್ವಾಲಾಮುಖಿ, ಲೈವ್ ಜ್ವಾಲಾಮುಖಿಯ ಪಕ್ಕ ನಿಂತಾಗ ಆ ಫೀಲಿಂಗೇ ಬೇರೆ. 75 to 80 degrees ಇರುತ್ತೆ. ನಿಂತರೆ ಸ್ನೀಸಿಂಗ್ ಬರ್ತಾ ಇರುತ್ತೆ. ಆ ಫ್ಯೂಮ್ಸ್ನ ಉಸಿರಾಡೋಕ್ಕಾಗ್ತಾ ಇರಲ್ಲ ನಿಮಗೆ, ಒಂದು ಕ್ಷಣ ನಿಲ್ಲಕ್ಕಾಗಲ್ಲ, ಕುದೀತಾ ಇರುತ್ತೆ ಬಾಡಿ ಪೂರ್ತಿ. ಜಸ್ಟ್ ಇಮ್ಯಾಜಿನ್, ಲಾವಾರಸ ನನ್ನ ಪಕ್ಕ ಹರಿತಾ ಇದೆ, ಆ ಸುತ್ತಮುತ್ತ ನಾನು ನಿಂತಿದ್ದೀನಿ, ಅಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಕನ್ನಡಿಗರಿಗೆ ಒಂದು ಲೈವ್ ಜ್ವಾಲಾಮುಖಿ ತೋರಿಸೋಣ ಅಂತ. ನೆಕ್ಸ್ಟ್ ಡೇ ಸಲ್ಫರ್ ಲೇಕ್ ತುಂಬ ಡೇಂಜರಸ್ಸು ಎದೆಗೆ. ಈಗ ಬಂದಾಗಿಂದ ನನಗೆ ಅಲರ್ಜಿಕ್ ಸ್ವಲ್ಪ ಅದರಿಂದ ಅಲರ್ಜಿ ಶುರುವಾಗಿದೆ. ಪ್ರಾಬ್ಲಮ್ ಏನಂದರೆ ಆ ಥರ ಎಲ್ಲ ಫ್ಯೂಮ್ಸ್ನ ತೊಗೊಂಡಿರೋದಕ್ಕೆ, ಆ ಥರ ಫ್ಯೂಮ್ಸ್ ಉಸಿರಾಡಿರೋದಕ್ಕೆ. ಸೊ ಇದು ಪ್ರಾಕೃತಿಕವಾಗಿ ನಮಗೆ ಪ್ರಾಬ್ಲಮ್ ಆಗುವಂಥ ವಿಷಯಗಳು. ಯಾಕಂದರೆ ಜಗತ್ತಿನ ಎರಡು ಅತ್ಯಂತ ಉಷ್ಣಕಾರಿ ಜಾಗ ಅಥವಾ ವರ್ಲ್ಡ್ಸ್ ಎರಡು ಹಾಟೆಸ್ಟ್ ಪ್ಲೇಸ್ನ ವಿಸಿಟ್ ಮಾಡಿರೋ ಏಕೈಕ ಕನ್ನಡಿಗ, ಏಕೈಕ ಭಾರತೀಯ ಗ್ಲೋಬಲ್ ಕನ್ನಡಿಗ. ಈಗ ಅದಕ್ಕೆ ನೆಕ್ಸ್ಟ್ ಚಾಲೆಂಜ್ ತೊಗೋತಾ ಇದೀನಿ, ವರ್ಲ್ಡ್ಸ್ ಕೋಲ್ಡೆಸ್ಟ್ ಪ್ಲೇಸ್ ತೋರಿಸೋಣ ಕನ್ನಡದಲ್ಲಿ ಅಂತ, ಅದಕ್ಕೆ ತಯಾರಿ ಮಾಡ್ತಾ ಇದ್ದೀನಿ. ಸೊ ಈ ಥರ ಎಕ್ಸ್ಟ್ರೀಮ್ ಪ್ರಾಕೃತಿಕವಾಗಿ ಒಂದು ಚಾಲೆಂಜ್ ಇರುತ್ತೆ. ಅದು ಬಿಟ್ಟು ನೆಕ್ಸ್ಟು ಜನರು.
ಈಗ ರಷ್ಯಾಲಿ ನಾನು ಇದ್ದಾಗ ಒಂದ್ಸಲಿ ಯಾವುದೋ ಒಂದು ಜಾಗ ನಂಗೆ ಗೊತ್ತಿರಲಿಲ್ಲ, ಕಳಿಸ್ಬಿಟ್ಟಿದ್ರು. ಅದು ನೋಡಿದ್ರೆ ಫಾರ್ಬಿಡನ್ ಜಾಗ, ಫಾರಿನರ್ಸ್ ಆ ಜಾಗ ಕಾಲಿಡಂಗಿಲ್ಲ. ಸೊ ರಷ್ಯನ್ ಮಿಲಿಟ್ರಿ ಮತ್ತು FSB ಅಂತ ಕರೀತಾರೆ ಗೊತ್ತಾ ನಿಮಗೆ? FSB ಅಂದರೆ ಫೆಡ್ರಲ್ ಸೆಕ್ಯೂರಿಟಿ ಬಾಡಿ ಗಾರ್ಡ್ ಅಂದ್ಬಿಟ್ಟು. ಅಂದರೆ ಈಗ ನಮ್ಮಲ್ಲಿ ರಾ ಇದೆಯಲ್ಲ, ಇಂಟೆಲಿಜೆನ್ಸ್ ಏಜೆನ್ಸೀಸು, ಗುಪ್ತಚರ ಇಲಾಖೆ ಅಂತ ಕರೀತಾರಲ್ಲ ಅದು. ಅವರು ನನ್ನನ್ನು ಬಂದು ಡಿಟೈನ್ ಮಾಡಿದರು. 10 ಅವರ್ಸ್ ಕೂರಿಸ್ಕೊಂಡಿದ್ರು ಒಂದು ರೂಮಲ್ಲಿ ನನ್ನ, ಒಂದು ಹಾಲಿವುಡ್ ಪಿಕ್ಚರ್ ಥರ. 10 ಗಂಟೆಗಳ ಕಾಲ ಕೂರಿಸಿ ಸರಿಸುಮಾರು 1000ಕ್ಕೂ ಹೆಚ್ಚು ಪ್ರಶ್ನೆ ಕೇಳಿದ್ರು. ನನ್ನ ಇಡೀ ಹಿಸ್ಟ್ರಿ ಜಾಲಾಡ್ಬಿಟ್ರು. ಆದರೆ ಕೊನೆಗೆ ಅವ್ರಿಗೇನೂ ಸಿಗಲಿಲ್ಲ. ಗೊತ್ತವ್ರು ನಾನೊಬ್ಬ ಜೆನ್ಯೂನ್ ಟೂರಿಸ್ಟ್, ನನ್ನಲ್ಲಿ ಮುಚ್ಚಿಡೋಕ್ಕೇನೂ ಇಲ್ಲ. ನಾನು ನಗ್ನಗ್ತಾ ಪ್ರಶ್ನೆ ಕೇಳಿದೆ. ಕೊನೆಗೆ ಅವ್ರನ್ನ ಕೇಳಿದ್ರು, 10 ಗಂಟೆಗಳ ಕಾಲ ನಿಮ್ಮನ್ನು ಈ ಲೆವೆಲ್ಗೆ ಗ್ರಿಲ್ ಮಾಡಿದ್ವಿ, ನೀವು ಭಯ ಆಗಲಿಲ್ವಾ? ನೀವೆಲ್ಲೂ ಭಯ ಪಡಲಿಲ್ಲ, ಬರೀ ನಗ್ನಗ್ತಾ ಉತ್ತರ ಕೊಟ್ಟರಲ್ಲ ಅಂತ. ಅದಕ್ಕೆ ಹೇಳಿದೆ, ನನ್ನ ಮನಸ್ಸಲ್ಲಿ ಏನೂ ಕಪಟ ಇಲ್ಲ, ಮೋಸ ಇಲ್ಲ, ಸುಳ್ಳಿಲ್ಲ. ಸೊ ನಾನು ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ ಅಂತ. ನನ್ನನ್ನು ಕರ್ಕೊಂಡು ಹೋದಂಥ ರಷ್ಯನ್ ಹುಡುಗಿ ಅಳ್ತಾ ಇದ್ಲು, ಅಯ್ಯೋ ಅಂತಂದರೆ ಗೊಳೋ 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 ಅಂತ ಅಳ್ತಾ ಇದ್ಲು. ನಾ ಹೇಳಿದೆ, ಯಾಕೆ ಅಳ್ತಾ ಇದೆಯಾ? ನಾನೇನು ತಪ್ಪು ಮಾಡಿಲ್ಲ, ನೀ ಅಳ್ಬೇಡ, ಇದರಿಂದ ಆರಾಮ ಆಚೆ ಹೋಗ್ತೀವಿ ಅಂತ. 10 ಗಂಟೆಗಳ ಕಾಲ FSB ಆಫೀಸಲ್ಲಿ ಕೂತು ಅವ್ರು ಕಾಫಿ ಕುಡಿಸಿ ಪಿಜ್ಜಾ ತಿಂದು ಆಚೆ ಬಂದಿದ್ದೀನಿ. ಅಂದರೆ ನಾವು ಸರಿಯಾಗಿದ್ದರೆ ಯಾರೂ ನಮ್ಗೆ ತೊಂದರೆ ಮಾಡಲ್ಲ ಅಂತ ನನ್ನ ಅಭಿಪ್ರಾಯ. ಆಮೇಲೆ ಕನ್ನಡಿಗರ ಶ್ರೀರಕ್ಷೆ ಅಂದರೆ ಪ್ರೀತಿ ಇದ್ದೇ ನನ್ನ ಮೇಲೆ, ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಏನೂ ತೊಂದರೆ ಆಗಿಲ್ಲ ಇವತ್ತರೆಗೂ. ತೊಂದರೆ ಆಗಿರುವಂಥ ಭಾಳಷ್ಟು ಸಿಚುವೇಶನ್ ಸಿಗಾಕೊಂಡಿದ್ದೀನಿ, ಅದರಿಂದ ಹುಷಾರಾಗಿ ಪಾರಾಗಿದ್ದೀನಿ. ಈಗ ಇಥಿಯೋಪಿಯನ್ ಟ್ರೈಬ್ಸ್ ಆಗ್ಬೋದು, ಟ್ರೈಬ್ಸ್ ಎಲ್ಲರ ಕೈಲಿ AK-47, South Sudan border, dangerous situation, 500 kilometre ಕಾಡು ಒಳಗಿದ್ದೀವಿ. ಒಂದು ಚಿಕ್ಕ ಸ್ಕ್ರ್ಯಾಚ್ ಆದರೂ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ 500 ಕಿಲೋಮೀಟ್ರ್ ಬೇಕು, ಸಾಧ್ಯನೇ ಇಲ್ಲ. ಪ್ರಾಣಿಗಳು, ಕಾಡು ಪ್ರಾಣಿಗಳು, ಸಿಂಹ, ಹುಲಿ, ಕರಡಿ ಎಲ್ಲ ಸುತ್ತಮುತ್ತ. ಅವ್ರ ಮಧ್ಯ ಮನುಷ್ಯರು ಅವರು ಆಲ್ಮೋಸ್ಟ್ ಪ್ರಾಣಿಗಳ ಥರನೇ ಬಿಹೇವ್ ಮಾಡ್ತಾರೆ. ಒಬ್ಬೊಬ್ರ ಕೈಲೂ AK-47, ಕತ್ತು ಮುಚ್ಚಿ ಕೋಲು ಎಲ್ಲ. ಏನಂದರೆ ನೀವು ಅವ್ರು ನೋಡಿದ್ರೆ ಭಯ ಪಡುವಂಥ ಜನ. ಅಂಥವ್ರ ಜನಕ್ಕೆ ವರ್ಲ್ಡ್ಸ್ ಮೋಸ್ಟ್ ಡೇಂಜರಸ್ ಟ್ರೈಬ್ಸ್ ಅಂತ ಕರೀತಾರೆ, ಸೂರಿ ಅಥವಾ ಸುರ್ಮಾ ಟ್ರೈಬ್ಸ್ನ. ಅವರ ಮಧ್ಯೆ 2 ದಿವಸ ಇದ್ದೆ ನಾನು.
ಹೇಗೆ ಅವ್ರು ನಿಮ್ ಜೊತೆ ಹೇಗಿರ್ತಿದ್ರು?
ಶುರು ಶುರುಲಿ ಅದೇ ಹೇಳಲ್ವಾ, ಈಗ ಫಸ್ಟ್ ಒಳಗೆ ಹೋಗೋ ತನಕ ಯಾರೇ ಒಬ್ಬ ದೂರದಿಂದ ಒಬ್ಬ ನೋಡ್ತಾ ಇದ್ರೆ ಮನುಷ್ಯ ಇವನು ಯಾರು ಇವನು ಅಂತ ಅನುಮಾನ, ಅನುಮಾನ ಅವಮಾನ ಸನ್ಮಾನ ಅನ್ನೋದು ನನ್ನ ಪಾಲಿಸಿ. ಚೈನಾಲ್ ಕೂಡ ಅದೊಂದು ಎಪಿಸೋಡ್ ಮಾಡಿದ್ದೆ ನಾನು. ಫಸ್ಟ್ ಎಲ್ಲರೂ ನಮ್ಮನ್ನ ಅನುಮಾನದಲ್ಲೇ ನೋಡೋದು, ಅದಾದಮೇಲೆ ಒಂದು ಚಿಕ್ಕ ಅವಮಾನ ಅಥವಾ ರೇಗಿಸೋದು ಬಗ್ಸೋದಾಗತ್ತೆ, ಅದಾದಮೇಲೆ ಸ್ನೇಹ ಪ್ರೀತಿ ಬಾಂಧವ್ಯ. ಯಾಕಂದರೆ ಮನುಷ್ಯರು ಎಲ್ಲರೂ ಒಂದೇ ಅಲ್ವಾ, ಎಲ್ಲೋ ಒಂದು ಕಡೆ ಬಾಂಡಿಂಗ್ ಆಗೇ ಆಗ್ತೀವಿ. ನಾವು ಸರಿ ಇರಬೇಕು, ನಮ್ಮ ನಗು ಮುಖ ಕಳ್ಕೊಬಾರ್ದು, ಸಾರಿ thank you ಬಿಡಬಾರ್ದು ಅಲ್ವಾ, ಅದು ಲೋಕದ ನಿಯಮ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.